Hi friends, welcome to Sowmya Food House YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಮನೆಯಲ್ಲಿ ಯಾವ ರೀತಿ ಮರಳು ಮರಳಾದ ತುಪ್ಪನ ಮಾಡ್ಬೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತೆ ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿ. ಸೊ ಫ್ರೆಂಡ್ಸ್, ಇದನ್ನ ಯಾವ ರೀತಿಯಾಗಿ ನಾವು ಒಂದು ಹತ್ತು ನಿಮಿಷದಲ್ಲಿ ಮಾಡ್ಬೋದು, ತುಪ್ಪನ ಕಾಸ್ಬೋದು ಅಂತ ನೋಡೋಣ. ನಾವು ಮೊದಲನೇದಾಗಿ ಇಲ್ಲಿ ಒಂದು ಪ್ಯಾನ್ ತಗೊಂಡು ಅದಕ್ಕೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಮೆಂತೆನ ಹಾಕೋಬೇಕು. ಮೆಂತೆ ಹಾಕೊಂಡು ಅದನ್ನ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಅದನ್ನ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಎಣ್ಣೆ ಹಾಕ್ಬಾರ್ದು, ಹಂಗೆ ಡ್ರೈ ಇದ್ರಲ್ಲೇ ರೋಸ್ಟ್ ಮಾಡ್ಕೋಬೇಕು. ಅದೆಲ್ಲ ರೋಸ್ಟ್ ಆದ್ಮೇಲೆ ಅದೆಲ್ಲ ನೀಟಾಗಿ ರೋಸ್ಟ್ ಆದ್ಮೇಲೆ ಅದಕ್ಕೆ ಅದನ್ನ ನಾವು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ಅದನ್ನ ನಾವು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಈ ಥರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈ ಥರ ನೈಸಾಗಿ ಪೇಸ್ಟ್ ಮಾಡಿ ಒಂದು ಬೌಲ್ಗೆ ತೆಗ್ದಿಟ್ಕೋಬೇಕು. ಅದಾದ್ಮೇಲೆ ನೆಕ್ಸ್ಟ್ ನಾವಿಲ್ಲಿ ಅರ್ಧ ಕೆ ಜಿಯಷ್ಟು ಬೆಣ್ಣೆನ ತಗೊಂಡಿದ್ದೀವಿ. ಸುಮಾರು ಒಂದು ಮುಕ್ಕಾಲು ಕೆ ಜಿಯಷ್ಟೇ ಇರ್ಬೋದು ಇದು. ಸೊ ಇದನ್ನ ನಾವು ಒಂದು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಈ ಬೆಣ್ಣೆನೆಲ್ಲ ತಕ್ಕೊಂಡು ಹಾಕ್ಕೋಬೇಕು. ಅದು ಆ ಬೆಣ್ಣೆನೆಲ್ಲ ಹಾಕ್ಬಿಟ್ಟು ಅದನ್ನ ನೀಟಾಗಿ ಕರಗಿಸ್ಬೇಕು. ಸೊ ಅದು ನಿಧಾನಕ್ಕೆ ಕರಗಬೇಕು. ಜೋರಾಗಿ ಉರಿಯಲ್ಲಿ ನಾವು ಅದನ್ನ ಕಾಯಿಸೋದ್ರಿಂದ ಏನಾಗುತ್ತೆ, ಬೆಣ್ಣೆ ಸೀದು ಸೀದೋಗುತ್ತೆ, ಆಮೇಲೆ ವಾ ಸ್ಮೆಲ್ ಬರುತ್ತೆ ಸೀದಿರೋದು. ಸೊ ಅದಕ್ಕೆ ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಂ ಫ್ಲೇಮಲ್ಲಿ ನಾವು ಇದನ್ನ ಈ ಥರ ನೀಟಾಗಿ ಬೆಣ್ಣೆನೆಲ್ಲ ಕರಗಿಸ್ಬೇಕು. ನೋಡಿ, ಈ ಥರ ನೀಟಾಗಿ ಎಲ್ಲ ಕರಗಿಸ್ಕೋಬೇಕು. ಅದನ್ನ ನಾವು ತಳ ಹಿಡಿದೇ ಇರೋ ರೀತಿ ಈ ಥರ ನೀಟಾಗಿ ನಾವು ಅದನ್ನ ಮಿಕ್ಸ್ ಮಾಡ್ತಾ ಇರಬೇಕು ಒಂದು ಸೌಟಿನ ಸಹಾಯದಿಂದ. ನಾವು ಅದನ್ನೆಲ್ಲ ಈ ಥರ ಕರಗಿಸಿದ ಮೇಲೆ ಅದಕ್ಕೆ ನಾವಿವಾಗ ಒನ್ ಟೇಬಲ್ ಸ್ಪೂನಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಅಷ್ಟು ಹಾಕೋಣ ಹಾಕ್ಕೋಬೇಕು. ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕಿದರೆ ಸಾಕು. ಅದಾದಮೇಲೆ ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಮತ್ತು ಒಂದು ಐದರಿಂದ ಆರು ಕರಿಬೇವು ಸೊಪ್ಪು ಹಾಕಿ ಒಂದು ಐದರಿಂದ ಆರು ಮತ್ತು ಬೆಳ್ಳುಳ್ಳಿ ಎಸಳನ್ನು ಹಾಕ್ಕೋಬೇಕು. ಅದಾದಮೇಲೆ ಮತ್ತೆ ಇದಕ್ಕೆ ಒಂದೆರಡು ಒಂದು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮಾಡಿರ್ತಕ್ಕಂಥ ಮೆಂತ್ಯ ಪೌಡಿನ ಹಾಕ್ಕೋಬೇಕು. ಮೆಂತ್ಯ ಕಾಳಿನ ಪುಡಿ ಹಾಕ್ಕೊಂಡು ನೆಕ್ಸ್ಟ್ ಎರಡೆರಡು ಏಲಕ್ಕಿನ ಹಾಕ್ಕೋಬೇಕು. ಆ ಏಲಕ್ಕಿ ಹಾಕೋದ್ರಿಂದ ಏನಾಗುತ್ತೆ, ಆ ಫ್ಲೇವರು ತುಪ್ಪದ್ದು ತುಂಬ ಚೆನ್ನಾಗಿ ಬರುತ್ತೆ. ಅದನ್ನೆಲ್ಲ ಹಾಕಿದ್ಮೇಲೆ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನಾವು ಇದೆಲ್ಲ ಬೆಣ್ಣೆ ಕರಗಿದ್ಮೇಲೆ ನಾವು ಆದಷ್ಟು ಲೋ ಫ್ಲೇಮಲ್ಲೇ ಇದನ್ನು ನಾವು ಮಿಕ್ಸ್ ಮಾಡ್ಕೊತ ಅದನ್ನು ಬೇಯಿಸ್ಬೇಕು. ಸೊ ನಾವು ಈ ಥರ ಎಲ್ಲ ನೀಟಾಗಿ ಮಳ್ತಾ ಇದ್ದಾಗ ಅದನ್ನು ಲೋ ಫ್ಲೇಮಲ್ಲಿ ಒಂದು ಬೌಲಷ್ಟು ನೀರನ್ನು ತಗೋಬೇಕು. ನಾವು ನಾವು ಈ ಥರ ಒಂದು ಚಿಕ್ಕ ಬೌ ಬೌಲಷ್ಟು ನೀರನ್ನು ತಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಒನ್ ಟೇಬಲ್ ಸ್ಪೂನಷ್ಟು ಹಾಕ್ಕೊತ ಬರಬೇಕು. ನೋಡಿ, ಈ ಥರ ಒಂದು ಬೌಲಲ್ಲಿ ನೀರು ತಗೊಂಡು ಈ ಥರ ಒನ್ ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕಬೇಕು. ಆವಾಗ ಅದು ತುಪ್ಪನ ಉಕ್ಕಿ ಹೊರಗೆ ಬರಲ್ಲ. ಸೊ ಅದಕ್ಕೆ ಈ ಥರ ಒಂದೊಂದು ಟೇಬಲ್ ಸ್ಪೂನಷ್ಟು ಮಧ್ಯೆ ಮಧ್ಯೆ ಹಾಕ್ತಾ ಇರಬೇಕು. ಅದೆಲ್ಲ ಹಾಕಿದ್ಮೇಲೆ ನೀಟಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಸೊ ನಾವು ಇದನ್ನು ಆದಷ್ಟು ಲೋ ಫ್ಲೇಮಲ್ಲೇ ನಾವು ಇದನ್ನು ಬೇಯಿಸೋದ್ರಿಂದ ಏನಾಗುತ್ತೆ, ತುಪ್ಪ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪನ್ನು, ಕಲ್ಲು ಉಪ್ಪನ್ನು ಹಾಕಬೇಕು. ಅದನ್ನು ಹಾಕಿ ಮತ್ತೆ ಒಂದು ಟೇಬಲ್ ಸ್ಪೂನಷ್ಟು ನೀರು ಹಾಕಿ ಅದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು.
ನೋಡಿ, ಅದು ಅದೆಲ್ಲ ನೀಟಾಗಿ ಯಾವ ಥರ ಎಷ್ಟು ಚೆನ್ನಾಗಿ ತುಪ್ಪ ಇವಾಗ ರೆಡಿ ಆಗ್ತಾ ಇದೆ ಅಂತ ನೋಡಿ. ಈ ಥರ ನೀಟಾಗಿ ಚೆನ್ನಾಗಿ ಮಳಸ್ಬೇಕು. ಅದೆಲ್ಲ ಚೆನ್ನಾಗಿ ಮಳ್ಳಿ ಆ ಬೆಣ್ಣೆ ಎಲ್ಲ ಕರಗಿ ಯಾವ ಥರ ತುಪ್ಪ ರೆಡಿ ಆಗ್ತಾ ಇದೆ ಅಂತ. ಈ ಟೈಮಲ್ಲಿ ನಾವು ಇದಕ್ಕೆ ಒಂದು ಎಲೆನ ತಗೋಬೇಕು. ಎಳೆ ಎಲೆನ ತಗೊಂಡು ಅದಕ್ಕೆ ಸ್ವಲ್ಪ ನಾವು ಏನು ಇದನ್ನು ಸುಣ್ಣನೂ ಹಾಕಬೇಕು. ಹಾಕ್ಬಿಟ್ಟು ಅದನ್ನು ಹಾಕಬೇಕು ಅದು ತುಪ್ಪಕ್ಕೆ. ಅದಾದಮೇಲೆ ಸ್ವಲ್ಪ ನುಗ್ಗೆ ಸೊಪ್ಪನ್ನು ಹಾಕಬೇಕು. ನುಗ್ಗೆ ಸೊಪ್ಪು ಹಾಕೋದ್ರಿಂದ ತುಪ್ಪದ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದನ್ನು ಎರಡನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ನಾವು ನೀಟಾಗಿ ಮಿಕ್ಸ್ ಮಾಡಿ ಬೇಯಿಸೋದ್ರಿಂದ ಆ ತುಪ್ಪದ ಸ್ಮೆಲ್ ಆಗಲಿ, ಆ ತುಪ್ಪ ತಿನ್ಬೇಕಾದ್ರೆ ಅದ್ರ ಫ್ಲೇವರ್ ಆಗಲಿ ತುಂಬ ಚೆನ್ನಾಗಿ ಇರುತ್ತೆ. ಸೊ ನೋಡಿ, ಈ ಥರ ಚೆನ್ನಾಗಿ ಅದನ್ನು ನೀಟಾಗಿ ಮಳ್ಳಿಸ್ಬೇಕು. ಇದೆಲ್ಲ ಚೆನ್ನಾಗಿ ಕುದಿಸಿದ ಮೇಲೆ ಆ ಗ್ಯಾಸನ್ನು ಆಫ್ ಮಾಡಬೇಕು. ನೋಡಿ, ಈ ಥರ ನೀಟಾಗಿ ಮಳ್ಳಿಸ್ಬೇಕು. ನಾವು ಆದಷ್ಟು ಲೋ ಫ್ಲೇಮಲ್ಲೇ ಇದನ್ನು ನಾವು ಮಳ್ಸೋದ್ರಿಂದ ಏನಾಗುತ್ತೆ, ಇದು ತುಪ್ಪ ಸೀಯಲ್ಲ. ಸೊ ಇದು ನಾವೆಲ್ಲರೂ ಹೈ ಫ್ಲೇಮಲ್ಲಿ ಇಟ್ಟಾಗ ಏನಾಗುತ್ತೆ, ಆ ಬೆಣ್ಣೆಯಲ್ಲಿ ಇರ್ತಕ್ಕಂಥ ಇನ್ನೂ ಮೊಸರಿನ ದಿಂಡಿನ ಅಂಶ ಎಲ್ಲ ತಳಕ್ಕೆ ಕೂತ್ಕೊಂಡು ಅದು ಸೀದೋಗುತ್ತೆ. ಸೊ ಅದಕ್ಕೆ ನಾವು ಆದಷ್ಟು ಲೋ ಫ್ಲೇಮಲ್ಲೇ ಈ ಥರ ತುಪ್ಪನ ಮಾಡಬೇಕು. ಇದೆಲ್ಲ ನೀಟಾಗಿ ಮಳ್ಳಿದ ಮೇಲೆ ಗ್ಯಾಸನ್ನು ಆಫ್ ಮಾಡಬೇಕು. ಆಫ್ ಮಾಡಿಬಿಟ್ಟು ಒಂದು ಪ್ಲೇಟನ್ನು ಮುಚ್ಚಿ ಒಂದು ಅರ್ಧ ಗಂಟೆಗಳ ಕಾಲ ಅದನ್ನು ಬಿಡಬೇಕು. ನಾವು ಅದನ್ನು ಯಾವುದೇ ರೀತಿ ಡಿಸ್ಟರ್ಬ್ ಮಾಡಬಾರ್ದು. ಅದು ಮತ್ತೆ ಮಿಕ್ಸ್ ಆದಾಗ ಏನಾಗುತ್ತೆ, ಅದು ಸ್ಮೆ ಇದು ತುಪ್ಪದ ಅಂಶ ಎಲ್ಲ ಮೇಲೆ ಬರಲ್ಲ. ಸೊ ಅದಕ್ಕೆ ಈ ಥರ ನೀಟಾಗಿ ಮಳಸಿ ಒಂದು ತಟ್ಟೆನ ಮುಚ್ಚಿ ಅದನ್ನು ಒಂದು ಅರ್ಧ ಗಂಟೆಗಳ ಕಾಲ ಬಿಡಬೇಕು. ನೋಡಿ, ಈ ಥರ ಮುಚ್ಚಿ ಅರ್ಧ ಗಂಟೆಗಳ ಕಾಲ ಬಿಟ್ಟಾಗ ಈ ಥರ ತುಪ್ಪ ಎಲ್ಲ ರೆಡಿ ಆಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ತುಪ್ಪ ತೇಲಿ ಮೇಲೆ ನಿಂತಿದೆ. ನೆಕ್ಸ್ಟು ಒಂದು ಗ್ಲಾಸ್ ಒಂದು ಗ್ಲಾಸ್ ಕಂಟೈನರ್ ಬಾಕ್ಸಿಗೆ ಇದಕ್ಕೆ ಇದನ್ನು ಹಾಕ್ಕೋಬೇಕು. ಈ ಥರ ಒಂದು ಗ್ಲಾಸಿಗೆ ಇದನ್ನು ಸೋಸ್ಕೋಬೇಕು. ಯಾಕೆಂದರೆ ಅದರಲ್ಲಿ ನಾವು ನುಗ್ಗೆ ಸೊಪ್ಪು, ಆಮೇಲೆ ಕರ್ಬೇವು ಸೊಪ್ಪು ಅದನ್ನೆಲ್ಲ ಹಾಕಿರೋದ್ರಿಂದ, ಬೆಳ್ಳುಳ್ಳಿ ಎಸಳು ಹಾಕಿರೋದ್ರಿಂದ ಏನಾಗುತ್ತೆ, ಅದು ತುಪ್ಪಕ್ಕೆ ಮಿಕ್ಸ್ ಆಗುತ್ತೆ. ಸೊ ಅದೆಲ್ಲ ಜಸ್ಟ್ ಫ್ಲೇವರ್ಗೋಸ್ಕರ ನಾವು ಆ್ಯಡ್ ಮಾಡಿರ್ತೀವಿ, ಕಲ್ಲರು ಫ್ಲೇವರ್ಗೋಸ್ಕರ. ಸೊ ಅದಕ್ಕೆ ಅದನ್ನು ಈ ಥರ ನೀಟಾಗಿ ಸೋಸ್ಕೋಬೇಕು. ಒಂದು ಗಾಜಿನ ಬೌಲ್ಗೆ ಒಂದು ಜರಡಿ ಸಹಾಯದಿಂದ ನೀಟಾಗಿ ಈ ಥರ ಸೋಸ್ಕೊಳ್ಳಿ. ನೋಡಿ, ಈಗ ತುಪ್ಪದ ಕಲ್ಲರು ಸ್ವಲ್ಪ ನಿಮಗೆ ಗೊತ್ತಾಗ್ತಾ ಇದೆ ಯಾವ ರೀತಿ ಒಂಥರ ರೆಡ್ ಕಲರ್ ಇದೆ. ನೀವು ಒಂದೊಂದು ಕಡೆ ಒಂದೊಂದು ಕಲರ್ ಇರುತ್ತೆ. ಒಬ್ಬೊಬ್ರ ಕಡೆ ಯೆಲ್ಲೋ ಕಲರೇ ಜಾಸ್ತಿ ಇರುತ್ತೆ ತುಪ್ಪದ್ದು. ಆಮೇಲೆ ಒಬ್ಬರು ಕಡೆ ಫುಲ್ ಈ ಥರ ರೆಡ್ ಕಲರಲ್ಲಿ ಇರುತ್ತೆ. ಸೊ ನಿಮಗೆ ಯಾವ ಥರ ಇಷ್ಟನೋ ಆ ಥರ ಕಲರ್ ಬೇಕು ಅಂದರೆ ಖಾರದ ಪುಡಿ ಹಾಕ್ಕೊಂಡಾಗ ಅದು ರೆಡ್ ಕಲರ್ ಆಗುತ್ತೆ. ಕಲರ್ ಬೇಡ ಅಂದರೆ ನೀವು ಅರಿಶಿನ ಹಾಕ್ಕೊಂಡು ಅಥವಾ ನ್ಯಾಚುರಲ್ ಆಗಿ ಬಿಟ್ಟರು ಅದೇ ಕಲರ್ ಇರುತ್ತೆ. ಅದೆಲ್ಲ ಹಾಕ್ಬಿಟ್ಟು ಈ ಥರ ಒಂದು ಲಿಡ್ನ ಗಾಜಿನ ಮುಚ್ಚಳಿಕೆನ ಮುಚ್ಚಿಬಿಟ್ಟು ತೆಗ್ದಿಟ್ರೆ ಒಂದು ಎರಡು ದಿನ ಬಿಟ್ಟರೆ ಸಾಕು, ಹೊರಗೆ ಇಟ್ಟರು ಸಾಕು. ನೋಡಿ, ಈ ಥರ ಅದು ಎಷ್ಟು ಚೆನ್ನಾಗಿ ತುಪ್ಪ ರೆಡಿಯಾಗಿದೆ ಅಂತ. ಸೊ ನೀವು ಕೂಡ ಈ ರೆಸಿಪಿನ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಇರುತ್ತೆ. ತುಪ್ಪನ ಹೆಂಗಪ್ಪ ಕಾಸೋದು ಅಂತ ಯೋಚನೆ ಮಾಡೋರು ಈ ರೆಸಿಪಿನ ನೋಡಿ ಟ್ರೈ ಮಾಡೋದ್ರಿಂದ ನೀವು ಕೂಡ ಈಸಿಯಾಗಿ ಮನೆಯಲ್ಲಿ ತುಪ್ಪನ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಇವಾಗ ಒಂದು ಸ್ಪೂನಿನ ಸಹಾಯದಿಂದ ಆ ತುಪ್ಪನ ತೆಗೆದಾಗ ಆ ಕಲ್ಲರ್ ಆಗಲಿ, ಆ ತುಪ್ಪ ಯಾವ ರೀತಿ ಒಂಥರ ಮರಳು ಮರಳಾದ ತುಪ್ಪದ ರೀತಿನೇ ಎಷ್ಟು ಚೆನ್ನಾಗಿ ಆಗಿದೆ. ಸೊ ನೀವು ಕೂಡ ಇದನ್ನ ಟ್ರೈ ಮಾಡಿ. ರೆಸಿಪಿ ಯಾರಿಗೆಲ್ಲ ಇಷ್ಟ ಆಯಿತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you for watching.